ಏ ಲಕ್ಷ್ಮಣ ಬಾರೋ ಮರ, ನೀನ ಆಟ ಬರ್ತಿ. ಮೇಡಮ್ ಮೇಡಮ್ ಒಂದ್ 2 ನಿಮಿಷ ಮೇಡಮ್, ಒಂದ್ 2 ನಿಮಿಷ. ಕೇಬಲ್ ಗುರು. ಏ ಲಕ್ಷ್ಮಣ ಬಾರೋ ಮರ, ನೀನ ಆಟ ಬರ್ತಿಯಲ್ಲೋ.
ನಿಮ್ಮ ನಿಮ್ಮ ಸ್ಪಾಟ್.
ಮೇಡಮ್ ಮೇಡಮ್ ಈ ಕಡೆ ಮೇಡಮ್.
ಇದೀಗ ನಾವು ನೀವೆಲ್ಲ ಕಾಯ್ತಾ ಇರುವಂತಹ ಒಂದು ಕ್ಷಣಗಳು ಈಗಾಗಲೇ ನಮ್ಮ ಈ ಕಾರ್ಯಕ್ರಮದ ರೂವಾರಿಗಳು ಮಾನ್ಯ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಹಾಗೂ ವಿಕಲಚೇತನರ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಸಚಿವರು ಶ್ರೀಮತಿ laxmihebbalkar madam ಅವರು ಆಗಮಿಸಿತು. ಮಾನ್ಯ ಸಚಿವರು ಈಗಾಗಲೇ ಆಗಮಿಸಿದ್ದು ಕೆಲವೇ ಕ್ಷಣಗಳಲ್ಲಿ ಕಾರ್ಯಕ್ರಮಕ್ಕೆ ಅಧಿಕೃತವಾಗಿ ಚಾಲನೆಯನ್ನ ಕೂಡ ಕೊಡಲಾಗ್ತಾ ಇದೆ. ಮಾನ್ಯ ಸಚಿವರು ಮತ್ತು ಮಾನ್ಯ ವಿಧಾನ ಪರಿಷತ್ ಶಾಸಕರು ಬಲೂನ್ಗಳನ್ನ ಹಾರಿಸುವ ಮೂಲಕ ಈ ಒಂದು ಕಾರ್ಯಕ್ರಮವನ್ನ ಸಾಂಕೇತಿಕವಾಗಿ ವಿಶೇಷ ಚೇತನರಿಗೆ ಸಲಕರಣೆಗಳನ್ನು ನೀಡುವಂತ ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಚಾಲನೆಯನ್ನ ಕೊಡ್ತಾ ಇದ್ದಾರೆ. ತಮ್ಮೆಲ್ಲರ ಚಪ್ಪಾಳೆಗಳು ಬರಲಿ. ಇದೀಗ ಮಾನ್ಯ ಸಚಿವರು ಬೆಳಗಾವಿ ವಿಭಾಗದ ಸ್ತ್ರೀ ಶಕ್ತಿ ಸಂಘಗಳ
ಮಹಿಳೆಯರ್ದೆಲ್ಲ ಅದಕ್ಕೆ ಬನ್ನಿ ನೋಡ್ ಬರ್ರಿ.
ವಸ್ತು ಪ್ರದರ್ಶನ ಮಾರಾಟ ಮಳಿಗೆಗಳನ್ನ ಉದ್ಘಾಟಿಸ್ತಾ ಇದ್ದಾರೆ. ಇಲ್ಲಿ ಸ್ತ್ರೀ
ಕಾರ್ಯಕ್ರಮ ಮುಗಿಸಿದ್ಮೇಲೆ ನೋಡೋಣಲ್ಲ.
ಶಕ್ತಿ ಸಂಘಗಳು
ಈಗ ಕಾರ್ಯಕ್ರಮ
ತುಂಬುವಂತ ಒಂದು ಪ್ರಯತ್ನವನ್ನ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಮಾಡ್ತಾ ಬಂದಿದೆ. ಅದೇ ರೀತಿ ಇವತ್ತು ಈ ಒಂದು ವೇದಿಕೆಯಲ್ಲಿ ಹಿರಿಯ ನಾಗರಿಕರ ದಿನಾಚರಣೆ ಅಂಗವಾಗಿ ಹಾಗೂ ವಿಶ್ವ ವಿಕಲಚೇತನರ ದಿನದ ಅಂಗವಾಗಿ ಕೂಡ ಹಲವಾರು ವೈಶಿಷ್ಟ್ಯಪೂರ್ಣ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಆ ಮೂಲಕ ಎಲ್ಲರಿಗೂ ನೆರವಾಗುವ, ಎಲ್ಲರಿಗೂ ಆಸರೆಯಾಗುವಂತ ಒಂದು ವಿಶಿಷ್ಟ ಪರಿಕಲ್ಪನೆಯೊಂದಿಗೆ, ಜೊತೆಗೆ ರಾಜ್ಯದಲ್ಲಿ ಮೊಟ್ಟ ಮೊದಲ ಬಾರಿಗೆ ಸರ್ಕಾರದ ಕಾರ್ಯಕ್ರಮ ಒಂದು ಕೌಟುಂಬದಿಂದಲೂ ಕೂಡ ಹಿರಿಯರು ಆಕೆಗೆ ಒಂದು ಮನಸ್ಸಿಗೆ ಖುಷಿ ನೀಡುವ ನಿಟ್ಟಿನಲ್ಲಿ ಆಕೆಯ ಆರೋಗ್ಯಕ್ಕೆ ಪೂರಕವಾಗಿ ಸಾಂಪ್ರದಾಯಿಕ ಇದ್ದೀವಿ. ಬೆಳಗಾವಿಯ ಅಕ್ಕರೆಯ ಎಲ್ಲರ ಪ್ರೀತಿಯ ನಮ್ಮೆಲ್ಲರ ಹೆಮ್ಮೆಯ ಈಗ ವೇದಿಕೆಗೆ ನಾವು ನೀವೆಲ್ಲ ಕಾಯ್ತಾ ಇರುವಂತ ಕ್ಷಣಗಳು ಮಾನ್ಯ ಸಚಿವರ ಆಗಮನವಾಗ್ತಾ ಇದೆ. ಅದೇ ರೀತಿ ಮಾನ್ಯ ಶಾಸಕರು ವಿಧಾನ ಪರಿಷತ್ ಶ್ರೀ ಚಂದ್ರ ಶೆಟ್ಟಿಹೊಳಿ ಸರ್.
ಮೇಡಮ್, ಒಂದು
ಹೇಳಿ. ಚಂದ್ರಾಜಲ್ಲಿ.
ಮೇಡಮ್,
ಚಂದ್ರಾಜಲ್ಲಿ. ಹಾ, ಕೇಳಿ.
ಮೇಡಮ್, ರಾಜ್ಯದಲ್ಲಿ ವಿನೂತನ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ.
ಹೌದು.
ಸೊ ಎಲ್ಲ ಹೆಣ್ಮಕ್ಳು ಖುಷಿ ಖುಷಿಯಿಂದ ಇವತ್ತು ಗರ್ಭಿಣಿಯರು ಬಂದು ಭಾಗವಹಿಸ್ತಾ ಇದ್ದಾರೆ.
ನೋಡಿ, ಒಂದ್ ತವ್ರ ಮನೆಗೆ ಮಗಳನ್ನ ಕರೆದು ಸೀಮಂತ ಕಾರ್ಯಕ್ರಮ ಮಾಡಿದ ಹಾಗೆ ತಳಲ್ ತೋರ್ನ ಬಾಳೆ ದಿಂಬನ್ನ ಕಟ್ಟಿ ಅವ್ರನ್ನೆಲ್ಲ ಸ್ವಾಗತ ಮಾಡಿ ಇವತ್ತು ಅವರ ಉಡಿ ತುಂಬಿ ನಮ್ಮ ದೇಶಕ್ಕೆ ಉಜ್ವಲ ಭವಿಷ್ಯವನ್ನ ಕೊಡಮ್ಮ, ನಿನ್ನ ಹೊಟ್ಟೆಯಲ್ಲಿ ಹುಟ್ಟುವಂತ ಮಗು ಅದು ಹೆಣ್ಣಾಗಿರ್ಲಿ ಅದು ಗಂಡಾಗಿರ್ಲಿ, ಸದೃಢವಾಗಿ ಇರ್ಲಿ, ಶಕ್ತಿಯುತವಾಗಿರ್ಲಿ, ನಮ್ಮ ದೇಶಕ್ಕೆ ಆಸ್ತಿಯನ್ನ ಕೊಡ್ತಾ ಇದೀಯಾ, ನೀನ್ ಚೆನ್ನಾಗಿರುವಂತ ಸರ್ಕಾರದ ವತಿಯಿಂದ ಕಾರ್ಯಕ್ರಮ ಮಾಡಿ ಇವತ್ತು ಹಾರೈಸ್ತಾ ಇದ್ದೀವಿ.
ಎಷ್ಟು ಜನ ಬರ್ತಾ ಇದ್ದಾರೆ? ಯಾವ ರೀತಿ ಕಾರ್ಯಕ್ರಮ ಮಾಡ್ತಾರೆ?
ಸುಮಾರು 3000 ಜನ ಹತ್ರ ಹತ್ರ ನಮ್ಮ ಕ್ಷೇತ್ರದಲ್ಲಿನೇ ಗರ್ಭಿಣಿಯರಿದ್ದಾರೆ. ನಾವೆಲ್ಲರಿಗೂ ಕೂಡ ಪ್ರೀತಿಯ ಆದರದ ಆಹ್ವಾನವನ್ನ ಕೊಟ್ಟಿದ್ದೀವಿ. ಬಿಸಿಲು ಬೇರೆ ಇದೆ, ನಿಮ್ಮ ಎದುರುಗಡೆನೆ ಗೊತ್ತಾಗುತ್ತೆ ಎಷ್ಟು ಜನ ಬಂದಿದ್ದಾರೆ ಅಂತ.
ಹೋಳಿಗೆ ಊಟ ಮಾಡಿಸ್ತಾ ಇದ್ದೀರಿ.
ಸೀಮಂತ ಮಾಡಿ ಹೋಳಿಗೆ ಊಟ ಮಾಡ್ತಾ ಇದ್ದಾರೆ.
ಖಂಡಿತವಾಗ್ಲೂ ಹೃದಯದಿಂದ ಸರ್ಕಾರದ ವತಿಯಿಂದ ಹೋಳಿಗೆ ಊಟ ಮಾಡಿಸ್ತಾ ಇದ್ದೀನಿ.
ಇಲಾಖೆಯಿಂದ ಉಡುಗೊರೆ ಏನಾದ್ರು ಇದು ಎಲ್ಲಾ ಜಿಲ್ಲೆಯಲ್ಲಿ ವಿಸ್ತರಣೆ ಆಗುತ್ತೆ ಮೇಡಮ್.
ವೈಯಕ್ತಿಕವಾಗಿ ಉಡುಗೊರೆ ಕೊಡ್ತಾ ಇದ್ದೀನಿ, ಇಲಾಖೆಯಿಂದ ಮಿಕ್ಕಿರೋ ಕೆಲಸ ಮಾಡಿದ್ದೀನಿ.
ಮೇಡಮ್, ಈಗ ರಾಜ್ಯಾದ್ಯಂತ ಈ ಯೋಜನೆ ವಿಸ್ತರಣೆ ಆಗಿದೆ, ಇದೇ ರೀತಿ ಆಗುತ್ತೆ ಸೀಮಂತ ಕಾರ್ಯಕ್ರಮಗಳು.
ಈ ಕಾರ್ಯಕ್ರಮ ಸಕ್ಸಸ್ ಆದ ತಕ್ಷಣ ಇದನ್ನ ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಮಾಡ್ಲಿಕ್ಕೆ ನಾನು ಅಣಿ ಆಗ್ತೀನಿ.
ಮೇಡಮ್, ಸೇಫ್ಟಿ ಯಾವ ರೀತಿ ಇರುತ್ತೆ? ಅಂದ್ರೆ ಬಿಸಿಲು ಬೇರೆ ಇದೆ ಅಥವಾ ಎಮರ್ಜೆನ್ಸಿ
ಕಾಳಜಿ ವಹಿಸಿರುವಂತ
ನಾನು ನಿನ್ನೆನೆ ಹೇಳಿದ್ದೀನಿ, ಎಲ್ಲ ರೀತಿಯಾದಂಥ ಕಾಳಜಿ ವಹಿಸಿದ್ದೀವಿ.
ಕಾಳಜಿ?
ಮನೆಯಿಂದ ಅವ್ರನ್ನ ಹೊರಗಡೆ ಕರ್ಕೊಂಡು ಬಂದು ಮನೆ ಮುಟ್ಸೋವರೆಗೂ ನಮ್ಮ ಅಂಗನವಾಡಿ ಕಾರ್ಯಕರ್ತರು, ಸಹಾಯಕಿಯರು, ನನ್ನ ಅಕ್ಕ ತಂಗಿರು ಅವ್ರ ಜೊತೆಯಲ್ಲಿ ಇರ್ತಾರೆ. ಅವ್ರ ನೀರಿನ ಬಾಟ್ಲಾಗಲಿ, ಬಿಸ್ಕೆಟ್ಗಳಾಗಲಿ, ಅವ್ರಿಗೆ ಗ್ಲೂಕೋಸ್ ಆಗಲಿ, ಅದನ್ನೆಲ್ಲ ವ್ಯವಸ್ಥೆಯನ್ನು ಮಾಡಿದ್ವಿ. ಸ್ಪೆಷಲಿ ಅವ್ರಿಗೆ ಬಿಸಿಲು ಹತ್ತಬಾರ್ದು ಅಂತ ಇವತ್ತು ಜರ್ಮನ್ ಟೆಂಟನ್ನು ಕೂಡ ಹಾಕ್ಸಿದ್ವಿ.
ಮೇಡಮ್, ವಿಶೇಷವಾಗಿ ಮದುವೆಗಳು ಆಗಿದಾವೆ, ರೆಡಿ ಆಗಿದಾವೆ ಮದುವೆಗಳು.
ಹೌದು, ವಿಭಾಗೀಯ ಮಟ್ಟದ 5 ಜಿಲ್ಲೆಯಿಂದ ಬಂದಂಥ ಮಳಿಗೆಗಳಿದ್ದಾವೆ. ಸೊ ಅವ್ರಿಗೂ ಕೂಡ ಪ್ರೋತ್ಸಾಹ ಕೊಡಬೇಕು ಅಂತ ಕರೆದಿದ್ವಿ.
ನಮ್ಮ ಸಂಪ್ರದಾಯ, ನಮ್ಮ ಸಂಸ್ಕೃತಿಯ ಜೊತೆಗೂಡಿ
ಇದೊಂದು ಮಾದರಿ ಕಾರ್ಯಕ್ರಮ ಆಗ್ತದೆ ಇಡೀ ದೇಶಕ್ಕೂ.
ಖಂಡಿತವಾಗ್ಲೂ ರಾಜ್ಯದಲ್ಲಿನೇ ಮಾದರಿ, ದೇಶದಲ್ಲಿನೇ ಮಾದರಿ.
ಆರೋಗ್ಯ, ಆಕೆಯ ಮಾನಸಿಕ ಆರೋಗ್ಯ,
ಈ ಒಂದು ಕಾರ್ಯಕ್ರಮವನ್ನ ಮುಂದಿನ ದಿನದಲ್ಲಿ ರಾಜ್ಯ ಮಟ್ಟದಲ್ಲಿ ಮಾಡ್ಬೇಕನ್ನೋ ಆಸೆ ನನಗಿದೆ.
ಹುಟ್ಟುವಂತಹ ಮಗುವಿಗೆ ಸಮರ್ಪಕ ವೈದ್ಯಕೀಯ ನೆರವು ಸೇರಿದಂತೆ ಎಲ್ಲ ರೀತಿಯ
ಆದ್ರೆ ಟ್ರಾವೆಲಿಂಗ್ ಸಮಸ್ಯೆ ಆಗುತ್ತೆ. ಆದ್ರೆ ಅಟ್ಲೀಸ್ಟ್ ಜಿಲ್ಲಾ ಮಟ್ಟದಲ್ಲಿ ಈ ಕಾರ್ಯಕ್ರಮವನ್ನ ಮಾಡ್ತೀವಿ. Thank you.
ಒಂದು
ನೀವೆಲ್ಲ ಬರ್ಬೇಕು.